ಕಲಬುರಗಿ ನಗರದ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ವತಿಯಿಂದ ಈ ವರ್ಷದ ಗೌರವ ಡಾಕ್ಟರೇಟ್ ಪದವಿಗೆ ಭಾಜನರಾದ ಡಾಕ್ಟರ್ ಲಿಂಗರಾಜ್ ಅಪ್ಪ ಮತ್ತು ಡಾಕ್ಟರ್ ಲಕ್ಷ್ಮಣ್ ದಸ್ತಿ ಹಾಗೂ ಡಾಕ್ಟರ್ ಅರ್ಚನಾ ತಿವಾರಿ ಅವರನ್ನ ಕಲ್ಯಾಣ ಕರ್ನಾಟಕ ಸುದ್ದಿ ವಾಹಿನಿಯ ಕಚೇರಿಯಲ್ಲಿ ಅದ್ದೂರಿ ಅಭಿನಂದನಾ ಸಮಾರಂಭ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಗೌರವ ಡಾಕ್ಟರೇಟ್ ಪದವಿಗೆ ಭಾಜನರಾದ ಮಹನೀಯರನ್ನ ಸುದ್ದಿವಾಹಿನಿಯ ವತಿಯಿಂದ ಗೌರವಿಸಿ ಸನ್ಮಾನಿಸಲಾಯಿತು. ನಂತರ ಕಾರ್ಯಕ್ರಮವನ್ನ ಉದ್ದೇಶಿಸಿ ಗೌರವ ಡಾಕ್ಟರೇಟ್ ಪದವಿಗೆ ಭಾಜನರಾದ ಮಹನೀಯರು ತಮ್ಮ ಜೀವನದ ಪಯಣದ ಕುರಿತು ಸುದೀರ್ಘವಾಗಿ ಮಾಹಿತಿ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಡಾಕ್ಟರ್ ಲಿಂಗರಾಜ್ ಅಪ್ಪ, ಸಮಾಜ ಸೇವೆ ನಿಸ್ವಾರ್ಥ ಇದ್ದಾಗ ಮಾತ್ರ ಅದು ಯಶಸ್ವಿಯಾಗುತ್ತದೆ. ಕಾಟಾಚಾರದ ಸಮಾಜ ಸೇವೆ ಮನುಷ್ಯನ ದುರ್ಬಲ ಮನಸ್ಥಿತಿ ತೋರಿಸುತ್ತದೆ ಎಂದರು. ನಂತರ ಡಾಕ್ಟರ್ ಲಕ್ಷ್ಮಣ್ ದಸ್ತಿ ಮಾತನಾಡಿ, ಡಾಕ್ಟರೇಟ್ ಗೌರವ ಸಿಕ್ಕಿರುವುದು ನಮಗಲ್ಲ, ಅದು ನಾವು ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಕ್ಷೇತ್ರಕ್ಕೆ ಸಿಕ್ಕ ಗೌರವ ಎಂದರು. ಈ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ಸುದ್ದಿ ವಾಹಿನಿಯ ಅಧ್ಯಕ್ಷ ಮಹಾದೇವಪ್ಪ ಎಸ್ ಪಗಡೆ, ಪ್ರಧಾನ ಸಂಪಾದಕ ಮಲ್ಲಿಕಾರ್ಜುನ್ ಪಗಡೆ ಹಾಗೂ ಡಾಕ್ಟರ್ ಅರ್ಚನಾ ತಿವಾರಿ ಹಾಗೂ ಕಲ್ಯಾಣ ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷ ಮಹಾಂತೇಶ್ ರೋಜೆ, ರಾಹುಲ್ ಮಾರೇನೂರ್ ಉಪಸ್ಥಿತರಿದ್ದರು.
ಮಾರ್ಗದರ್ಶನ ನೀಡುತ್ತಾ, ಸ್ಫೂರ್ತಿ ತುಂಬುತ್ತಾ, ಎಲೆಮರೆಯ ಕಾಯಿಯಂತೆ ಇಟ್ಕೊಂಡು ಸಮಾಜದಲ್ಲಿ ಆಗ್ತಕ್ಕಂಥ
ಅಪ್ಪಾಜಿ ಅವ್ರಿಗೆ ಸಿಕ್ಕಿಲ್ಲ, ಡಾಕ್ಟರೇಟ್ ಅರ್ಚನಾ ಮೇಡಮ್ ಅವ್ರಿಗೆ ಸಿಕ್ಕಿಲ್ಲ. ಆ ಕ್ಷೇತ್ರದಲ್ಲಿ ಸೇವೆ ಮಾಡಿದ್ದಕ್ಕಾಗಿ, ಗಣನೀಯವಾಗಿ ಸೇವೆ ಮಾಡಿದ್ದಕ್ಕಾಗಿ. ಆ ಕ್ಷೇತ್ರ ಯಾವತ್ತೂ ಕೂಡ ಅಜರಾಮರವಾಗಿರುತ್ತೆ. ಅಪ್ಪಾಜಿ ಅವರು ಇರ್ತಾರೆ, ನಾಳೆ ಮತ್ತೊಬ್ಬರು ಬರ್ತಾರೆ ಆ ಕ್ಷೇತ್ರದಲ್ಲಿ, ಆ ಜಾಗದಲ್ಲಿ ಮತ್ತೊಬ್ಬರು ಬರ್ತಾರೆ. ಮತ್ತೆ ಇವ್ರಿಗಿಂತ ಬೆಸ್ಟ್, ಬೆಟರ್ ಕೆಲಸ ಮಾಡುವವರ ಸಂಖ್ಯೆ ಹೆಚ್ಚಾಗುತ್ತೆ. ಅವ್ರಿಗೂ ಕೂಡ ಗುರುತಿ ಕೊಡ್ತಿರ್ತಕ್ಕಂಥ ಕೆಲಸ ಅದು ಕೇವಲ
रेडी है, आज भी मेरे साथ आए हैं। So he is like backbone to me. तो बगैर उनकी मेहनत, कोऑपरेशन के यहाँ तक मैं नहीं पहुँच सकती थी। और यहाँ के लोगों ने भी ढेर सारा प्यार दिया, ढेर सारा प्यार दिया। जिस तरह की दस्ती साहब ने कहा कि हमें हमारे फील्ड में रिकग्नाइज करके हम लोगों ने जो कंट्रीब्यूशन किया है, उसको मद्देनज़र रखते हुए गुलबर्गा यूनिवर्सिटी ने हमें उस क्षेत्र में काम के लिए ऑनररी डॉक्टरेट दिया है। किसी और तरीके ये एक्चुअली सब फील्ड्स में दिया जाता है, लेकिन कानून के फील्ड में नहीं दिया जाता। इसीलिए हाई कोर्ट के जजेस ने आज मुझसे कहा भी कि भाई, हमारे कानून के लोग, आपने जो हासिल किया है, ये it's a great achievement for legal fraternity, for the legal
ಕೊಟ್ಟವ್ರು ನಮ್ಮಲ್ಲಿ ಯಾರ ಅಂದ್ರ ಅದು ಭಾಲ್ಕಿ ತಾಲೂಕ ಮಾಸಿಮೋಡದ ಹುಟ್ಟಿದವರು ಮೇಡಮ್ ಅವ್ರೆ. ಭಾಲ್ಕಿ ತಾಲೂಕ, ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕ ಮಾಸಿಗುಂಡ ಹುಟ್ಟಿದಂತ ಒಬ್ಬ ವಿಜ್ಞಾನೇಶ್ವರ ತಮ್ಮ ಮಿತಾಕ್ಷರ ಮುಖಾಂತರ ಜಗತ್ತಿಗೆ ನನ್ನ ಭಾರತೀಯ ನ್ಯಾಯಶಾಸ್ತ್ರ ಕೊಡ್ತಾರ.
ಬಸವ ಕಲ್ಯಾಣ ರಾಜಧಾನಿ ಮಾಡ್ಕೊಂಡು ಇಡೀ ಭಾರತ ದೇಶದಾಗ ನಾವು ಆಳ್ತೀವಿ. ಭಾರತ ದೇಶದ ಎಲ್ಲ ರಾಜರು, ಮಂತ್ರಿಗಳು, ಉನ್ನತ ಸ್ಥಾನದಲ್ಲಿ ಇದ್ದವರು ಏನಪ್ಪಾ ಬಸವಣ್ಣವ್ರದ್ದು ಕಾಯಕ ಸಿದ್ಧಾಂತ ಇಲ್ಲಿ ಬಂದೇನಲ್ಲ ಶರಣರಾಗ್ತಾರ ಅಂತ ಪ್ರದೇಶದಾಗ ಇದ್ದೀವಿ. ಜಗತ್ತಿ ಕನ್ನಡ ಕನ್ನಡ ಇವತ್ತು ಮಾತಾಡ್ತಾರಲ್ಲ ಬೆಂಗಳೂರು ಮೈಸೂರದವರು, ನೀವು ಸಾಂಸ್ಕೃತಿಕ ರಾಜಧಾನಿ ಮಾಡ್ಕೊಂಡ್ರಿ ಮೈಸೂರು, ಸಂಸ್ಕೃತಿ ನಾವು ಕೊಟ್ಟಿವ, ಕಲಬುರಗಿ ಎಲ್ಲ ಕೊಟ್ಟಿದ್ವಿ. ಇವತ್ತು ಕಲ್ಯಾಣ ನಾಡಿನ ಬೀದರ್ ಗುಲ್ಬರ್ಗ ಜಗತ್ತಿಗೆ ನಾವು ಏನು ಸಂಸ್ಕೃತಿ ಕೊಟ್ಟಿವಿ, ಇನ್ಕ್ಲೂಡಿಂಗ್ ರಾಯಚೂರು ಆಗಲಿ, ಯಾದಗಿರಿ ಆಗಲಿ, ಇನ್ಕ್ಲೂಡಿಂಗ್ ಹಂಪಿ ಆಗಲಿ, ನಮ್ಮ ಸಂಸ್ಕೃತಿ ಎಲ್ಲ ಅವ್ರ ಸಂಸ್ಕೃತಿ ರಾಜಧಾನಿ.
ಅದರ ಪ್ರೊಸೆಸ್ ಮಾಡಿ ಆ ಮಟ್ಟಕ್ಕೆ ನಾವು ತರಬೇಕಾದ್ರೆ ಸುಮಾರು 1 ಟನ್ ಗಟ್ಟಲೆ ಬೇಕಾಗತ್ತೆ. ಸೊ ಅಂತ ಒಂದು ಉದ್ದೇಶ ಇಟ್ಕೊಂಡು ನಾವು ಕೆಲಸ ಮಾಡ್ತಿದ್ದೀವಿ. ಅದ್ರ ಜೊತೆಗೆ ಯಾವ ಸಂಸ್ಥೆಗಳು ನಮ್ಮ ಭಾರತ ದೇಶದಲ್ಲಿ ಇದೆ, ಆ ಸಂಸ್ಥೆ ಜೊತೆಗೆ ನಾವು ಕೂಡ ಹೊಂದಾಣಿಕೆ ಮಾಡ್ಕೊಂಡು ಅವ್ರ ಬಳಿ ಲೈಸೆನ್ಸ್ ತಗೊಂಡು ಅದ್ರ ಬಗ್ಗೆ ನಾವು ನಮ್ಮ ಕಡೆನೂ ನಾವು ವಿಚಾರ ಮಾಡಿ ಈ ಭಾಗದಲ್ಲಿ ಅದು ಎಲ್ಲರೂ ತಲುಪಬೇಕು, ಎಲ್ಲರಿಗೂ ಮುಟ್ಟಬೇಕು, ರೈತರಿಗೂ ಕೂಡ ಮುಟ್ಟಬೇಕು ಅನ್ನೋದು ನಮ್ಮ ಆಸೆ ಇದೆ. ಯಾಕಪ್ಪ ಅಂದ್ರೆ ನಮ್ಮ ಭಾಗದಲ್ಲಿ ಬೆಳೆದಂತ ಎಲ್ಲ ಒಳ್ಳೆ ವಸ್ತು ಹೊರಗಿನ ದೇಶಕ್ಕೆ ಕೊಟ್ರೆ ನಾವು ಬೆಳೆದಂತ ನಮ್ಮ ರೈತರು ಮುಟ್ಬೇಕಲ್ಲ. ಸೊ ಹಾಗಾಗಿ ನಮ್ಮ ಒಂದೇ ತರ ವಿಚಾರ ಮಾಡೋರು ನಮ್ಮ ರೈತರು ಮೊದಲು ಮುಟ್ಲಿ, ನಮ್ದು ಆದ ನಂತರ ಹೊರಗಿನ ದೇಶಕ್ಕೆ ಕಳ್ಸೋಕ್ಕೊಂದು ಪ್ರಯತ್ನ.